ಮಜ್ಜಿಗೆ ಮಜ್ಜಿಗೆ ಮಸಾಲ ಮಜ್ಜಿಗೆ, ಊರು ಮಜ್ಜಿಗೆ, ಖಾರ ಮಜ್ಜಿಗೆ, ಗಡಿಬಿಡಿ ಮಜ್ಜಿಗೆ, ಮೈಸೂರು ಮಜ್ಜಿಗೆ, ನಿಮ್ ಮಜ್ಜಿಗೆ.
ಪ್ರಿಯ ವೀಕ್ಷಕರೇ, ನಾನಿವತ್ತು ನಿಮ್ಮ ಕರ್ಕೊಂಡು ಹೋಗ್ತಾ ಇರೋ ಜಾಗ ಜಸ್ಟ್ ಹೊನ್ನಾವರದಿಂದ 30 ಮಿನಿಟ್ಸ್ ಅಷ್ಟೇ. ನೀವೇನಾದರೂ ಹೊನ್ನಾವರಕ್ಕೆ ಬಂದರೆ ಈ ಎರಡು ಪ್ಲೇಸನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಈ ಪ್ಲೇಸ್ ಬಂದುಬಿಟ್ಟು ಒಂದು ಸಂಶಿಯ ಹ್ಯಾಂಗಿಂಗ್ ಬ್ರಿಡ್ಜ್, ಇನ್ನೊಂದು ಬಂಗಾರ ಕುಸುಮ ಜಲಪಾತ. ಸೊ ಮಟ ಮಟ ಮಧ್ಯಾಹ್ನ ಹ್ಯಾಂಗಿಂಗ್ ಬ್ರಿಡ್ಜ್ ಹತ್ರ ಟಕಿಲ ಸೂಪರ್ ಆಗಿರತ್ತೆ. ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಹ್ಯಾಂಗಿಂಗ್ ಬ್ರಿಡ್ಜ್. ಪ್ರತಿಯೊಬ್ಬರಿಗೂ ಇಲ್ಲಿ ಒಂದು 10 ರೂಪಾಯಿ ಫೀ ಇದೆ. ಇಲ್ಲಿ ಲೋಕಲ್ಗೆ ಫ್ರೀ, ಮಾಫಿ ಮಾಫಿ. ಓಕೆ, ಚೆನ್ನಾಗಿದೆ, ನೇಚರ್ಗೆ ಅಟ್ಯಾಚ್ ಆಗಿದೆ. ಬಿಸಿಲಲ್ಲಿ ಬಂದರೆ ಹೆಣ, ಸಂಜೆ ಬಂದರೆ ಸೂಪರ್ ಆಗಿರುತ್ತೆ. ಅಪ್ಪ, ಬಿಸಿಲು ಮಾತ್ರ ಸಖತ್ತಿದೆ, ಅದಕ್ಕೆ ಸ್ವಲ್ಪ ಸ್ಪೆಕ್ಸ್ ಇರಲಿ. ಹಾ, ಸೂರ್ಯ ಕೆಂಪ ಕಾಣಿಸೋನಲ್ಲ.
ಸೂರ್ಯ ಅವರೇ, ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ? ಏನು ಉತ್ತರ ಕೊಡ್ತೀಯ ಇದಕ್ಕೆ ಹೇಳುವ?
ಚೆನ್ನಾಗಿದೆ. ಬಿದ್ದರೆ ಐಫೋನ್ ಕೆಳಗಡೆ ಊಸ್ಟಾಗ್ಬಿಡ್ತೀನಿ ನಾನು. ಮಸ್ತಾಗಿ ನಾಲ್ಕು ಪೋಸ್ಗಳನ್ನ ಕೊಟ್ಕೊಂಡು ಫೋಟೋನ ತಗೊಂಡು ಸೀದಾ ನಾವು
ಬರ್ರಿ ಸರ್ ಬರ್ರಿ. ಟೆಕಿಲಾ ಫುಲ್ ಜಾರ್ ಸ್ಪೆಷಲ್ ಚಿಲ್ಲಿ ಮಸಾಲ ಇದೆ, ಜಲ್ಜೀರಾ ಸ್ಪೆಷಲ್ ಸೋಡಾ ಇದೆ, ಟೆಕಿಲಾ ಫುಲ್ ಜಾರ್ ಇದೆ, ಚಿಲ್ಲಿ ಮಸಾಲ ಸೋಡಾ ಇದೆ, ಟೆಕಿಲಾ ಫುಲ್ ಜಾರ್ ಸ್ಪೆಷಲ್ ಚಿಲ್ಲಿ ಮಸಾಲ ಇದೆ, ಜಲ್ಜೀರಾ ಮಸಾಲ ಸೋಡಾ, ವಿರಾಟ್ ಕೊಹ್ಲಿ ಸೋಡಾ ಇದೆ, ಗೌತಮ್ ಗಂಭೀರ್ ಸುನಾಮಿ ಕಿಟ್ಟಿ, ಕೊಕ್ಕೋ ಕೊಕ್ಕೋ ಕೋಲಾ ಸೋಡಾ ಇದೆ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಮಜ್ಜಿಗೆ ಮಜ್ಜಿಗೆ ಮಸಾಲ ಮಜ್ಜಿಗೆ, ಊರು ಮಜ್ಜಿಗೆ, ಖಾರ ಮಜ್ಜಿಗೆ, ಗಡಿಬಿಡಿ ಮಜ್ಜಿಗೆ, ಮೈಸೂರು ಮಜ್ಜಿಗೆ, ನಿಮ್ ಮಜ್ಜಿಗೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸುಪ್ ಆ ಡಂಗ.
ಮಜ್ಜಿಗೆ ಮಸಾಲ ಮಜ್ಜಿಗೆ.
ಆಯ್ತಾ? ಅರ್ಧಂಬರ್ಧ ಚೆಲ್ಲಿ ಕುಡಿತೀಯಲ್ಲ.
ಅಯ್ಯೋ ನಿನ್ ಮನೆ ಕಾಯೋಗ.
ಊಟ ಮಾಡಿ 3 ದಿನ ಆಯ್ತಣ್ಣ.
ಸ್ವೀಟ್ ಹಾಕಿಲ್ಲ, ಸ್ವೀಟ್ ಹಾಕ್ಬೇಕಾಯ್ತು. ಕರೆಕ್ಟಾಗಿದೆ.
ಸೂಪರ್ ಆಗಿರೋ ಚಿಲ್ ಆಗಿರೋ ಟಕಿಲನ ಹೊಡ್ಕೊಂಡು ನಾವು ಸೀದಾ ಹೊರಟಿದ್ದು ಬಂಗಾರ ಕುಸುಮ ಜಲಪಾತಕ್ಕೆ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ ಅದು?
ಕ್ಯಾ ಜಿತ್ತು ಮೈ ಐಸಾ ಕರ್ ಸೋ.
ಮ್ಯಾಪ್ ನೋಡಿದ ಮೇಲೆ ಗೊತ್ತಾಗಿದ್ದು ಶಂಶಿ ಹ್ಯಾಂಗಿಂಗ್ ಬ್ರಿಡ್ಜಿಂದ ಬಂಗಾರ ಕುಸುಮ ಜಲಪಾತಕ್ಕೆ ಜಸ್ಟ್ 5 ಮಿನಿಟ್ಸ್ ಅಷ್ಟೇ ಅಂತ ಹೇಳಿ. ಸೊ ಟ್ರೆಕ್ಕಿಂಗ್ ಮಾಡ್ಕೊಂಡ್ ಬರಬೇಕು. 1ರಿಂದ 2 ಕಿಲೋಮೀಟರ್ ವರೆಗೂ ಟ್ರೆಕ್ಕಿಂಗ್ ಮಾಡ್ಕೊಂಡು ಬರ್ತಾನೆ ಇರಬೇಕು ಮೇನ್ ರೋಡಿಂದ. ಇನ್ನೇನು ಹತ್ರದಲ್ಲೇ ಬಂದ್ಬಿಟ್ವಿ. 1ರಿಂದ 2 ಕಿಲೋಮೀಟರ್ ಟ್ರೆಕ್ಕಿಂಗ್ ಆದ ಮೇಲೆ ಹಾ ಇವಾಗ ಏನ್ ಕಾಣಿಸ್ತಾ ಇದೆಯಲ್ಲ, ಅದೇ ಬಂಗಾರ ಕುಸುಮ ಜಲಪಾತ. ಹೊನ್ನಾವರಿಂದ ಹಡಿನ್ಬಾಳ್, ಹಡಿನ್ಬಾಳದಿಂದ ಸಾಗರ ಹೋಗೋ ರೋಡಲ್ಲಿ ಸಿಗತ್ತೆ ನಿಮ್ಗೆ ಬಂಗಾರ ಕುಸುಮ ಜಲಪಾತ.
ಮೈಯ ಮೇಲೆ ಜಾರಿ ಹೋಗಲು ಗಾಜಾಗಲೇನಿನ ನಿನ್ನ ಅಂದ ಚಂದ ತೋರಲು ಮಂಜಾಗಲೇ.
ನೀವೇನ್ ನೋಡ್ತಾ ಇದ್ದೀರಾ, ಬಂಗಾರ ಕುಸುಮ ಜಲಪಾತ ಸೂಪರ್ ಆಗಿದೆ. ಇನ್ನೇನಾದ್ರೂ ಮಳೆಗಾಲದಲ್ಲಿ ಏನಾದ್ರೂ ಬಂದ್ರೆ ಇನ್ನೂ ಸೂಪರ್ ಆಗಿರತ್ತೆ, ಸಖತ್ತಾಗಿರತ್ತೆ. ಅಲ್ಲಿಂದ ಇಲ್ಲಿವರೆಗೂ ಟ್ರ್ಯಾಕಿಂಗ್ ಮಾಡ್ತಾನೆ ಬರಬೇಕು, 1ರಿಂದ 2 ಕಿಲೋಮೀಟರ್ ವರೆಗೂ. ದಪ್ಪ ಇರೋರು ಸಣ್ಣಾಗಿ ಬರ್ಬೇಕು. ಬನ್ನಿ.
ನೀರಾಗಲೇನಿನ ಮೈಯ ಮೇಲೆ ಜಾರಿ ಹೋಗಲು ಗಾಜಾಗಲೇನಿನ ನಿನ್ನ ಅಂದ ಚಂದ ತೋರಲು ಮಂಜಾಗಲೇನಿನ ನಿನ್ನ ಕೋಪ ತಂಪು ಮಾಡಲು.